ನಮಸ್ತೆ ವೀಕ್ಷಕರೇ, Sanjana news 24x7 ಸುದ್ದಿವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಶಂಕರ್ ಎಂ ಚಲವಾದಿ. ಬಾಗಲಕೋಟೆ ಲೋಕಸಭಾ ಚುನಾವಣೆ ಅಖಾಡಕ್ಕಿಳಿದಿರುವ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಂಯುಕ್ತ ಶಿವಾನಂದ್ ಪಾಟೀಲ್ ಪರಯೂಥ್ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಮೊಹಮ್ಮದ್ ಹ್ಯಾರಿಸ್ ನಲಪಾಡ್ ಮತಯಾಚನೆ. ಹೌದು ವೀಕ್ಷಕರೇ, ಮಹಾಲಿಂಗಪುರ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಕಾಲ್ನಡಿಗೆ ಮೂಲಕ ಬೃಹತ್ ಮೆರವಣಿಗೆ ಮುಖಾಂತರ ಮತಯಾಚಿಸಿದರು. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ 2024ರ ಚುನಾವಣೆ ಬಲು ಬಿರುಸಾಗಿದೆ. ರಾಷ್ಟ್ರೀಯ ಪಕ್ಷದ ರಾಜ್ಯ ನಾಯಕರು, ಮುಖಂಡರು ಜಿಲ್ಲೆಯಲ್ಲಿ ಠಿಕಾಣಿ ಹೂಡಿ ಚುನಾವಣೆ ಗೆಲ್ಲಲು ಇನ್ನಿಲ್ಲದ ಕಸರತ್ತು ನಡೆಸಿದ್ದಾರೆ. ಅದರಂತೆ ಶುಕ್ರವಾರ ಸಂಜೆ ಯೂತ್ ಕಾಂಗ್ರೆಸ್ನಿಂದ ಬೃಹತ್ ಮಟ್ಟದ ಮತಯಾಚನೆ ನಡೆಯಿತು. ಇದೇ ಸಂದರ್ಭದಲ್ಲಿ ಯೂತ್ ಕಾಂಗ್ರೆಸ್ ಘಟಕದ ರಾಜ್ಯಾಧ್ಯಕ್ಷರಾದ ಮೊಹಮ್ಮದ್ ಹ್ಯಾರಿಸ್ ನಲಪಾಡ್ ಆಗಮಿಸಿದರು. ಸಾವಿರಾರು ಅಭಿಮಾನಿಗಳೊಂದಿಗೆ ರೋಡ್ ಶೋ ನಡೆಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಶಿವಾನಂದ್ ಪಾಟೀಲ್ ಪರ ಮತಯಾಚನೆ ಮಾಡಿದರು. ವರದಿ ಶಿವಶಂಕರ್ ಕಡಬಲ್ಲವರ್, Sanjana news 24x7, Bagalkot.
ಅಂತ ಅಲೆ ಇಡೀ ರಾಜ್ಯದಲ್ಲಿ ಕಾಣ್ತಾ ಇದೆ. ನಮ್ಮ 5 ಗ್ಯಾರಂಟಿಗಳು, ಜನಪರವಾದಂಥ ಗ್ಯಾರಂಟಿಗಳು.
ಮುಂದೆ ಮುಂದೆ ಬರಬೇಡಪ್ಪ, ಹಿಂದೆ ಬನ್ನಿ.
ಲಾಯರು, ಒಳ್ಳೆ ಓದಿರುವಂತ ಅಭ್ಯರ್ಥಿಯನ್ನ ನಾವು ಇಲ್ಲಿ ಕೊಟ್ಟಿದ್ದೀವಿ. ಅವರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ನಂಬಿಕೆ.
ಸರ್, ಇವಾಗ ರಾಜಕೀಯವಾಗಿ ಹೇಳೋದಾದ್ರೆ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಏನು ಹೇಳ್ತೀರಿ? ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತೇಳಿ ಸಾಕಷ್ಟು ಪ್ರಕರಣಗಳು ಅವ್ರ ಮೇಲೆ
ಅವರೊಬ್ಬ ವಿಕೃತ ಕಾಮಿ. 2800 ಮಹಿಳೆಯರ ಜೀವನವನ್ನು ಹಾಳು ಮಾಡಿದಂಥವ್ರು, ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇಂಥವ್ರನ್ನ ಏನು ಅಧಿಕಾರದ ಮದದಲ್ಲಿ ಕೂತ್ಕೊಂಡು ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಗ, ಮುಖ್ಯಮಂತ್ರಿಗಳ ಅಂಕಲ್ಲು, ಅಪ್ಪ ಮಂತ್ರಿ, ನಾನು MP, ನಮ್ಮನ್ನೇನು ಕೀಳಕ್ಕಾಗಲ್ಲ, ಮೋದಿ ಶೀಲ್ಡ್ ಇದೆ ನನ್ನ ಹತ್ರ. ಜನರಿಗೆ ಕೋವಿಶೀಲ್ಡ್ ಕೊಟ್ಟರು, ಮೋದಿ ಅವರು ಪ್ರಜ್ವಲ್ಗೆ ಶೀಲ್ಡ್ ಕೊಟ್ಟಿದ್ದಾರೆ, ಮೋದಿ ಶೀಲ್ಡ್. ಆ ಶೀಲ್ಡ್ ಅನ್ನ ಇಟ್ಕೊಂಡು ಈ ಆಟ ಆಡಿದ್ದಾರೆ. ಆದ್ರೆ ಕರ್ನಾಟಕದ ಜನ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ.
ಸರ್, ಇವಾಗ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ, ಈ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕುಟುಂಬದ ಜೊತೆ ಕಾಂಗ್ರೆಸ್ನವರು ಆಟ ಆಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ತಾವೇನು ಹೇಳ್ತೀರಿ ಸರ್?
ಆಟ ಆಡಕ್ಕೆ ಅವರೇನು ಬಾಲ್ಸ ಇಲ್ಲ, ನಾವು ಅವ್ರೇನಾದ್ರೂ ಇದು ಮಾಡಕ್ಕಿಲ್ಲ. ನಾವು ಆಟ ಆಡ್ತಾ ಇಲ್ಲ. 2800 ಜನ ಮಹಿಳೆಯರ ಜೀವನದ ಮೇಲೆ ಅವ್ರು ಆಟ ಆಡಿದ್ದಾರೆ. ಬೆಳೆಸುವಂತ ಕೆಲಸ ಮಾಡಬೇಕು. ಈ ಪಕ್ಷವನ್ನ ನಮ್ಮ ತಾಯಿ ಇದ್ದಂಗೆ. ಇವತ್ತು ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ, ನೀವು ನಿಂತು ಕೇಳ್ತಾ ಇದ್ದೀರಾ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ. ಆ ಸಂವಿಧಾನವನ್ನ ಎತ್ತಿ ಹಿಡಿಬೇಕು, ಆ ಸಂವಿಧಾನವನ್ನ ಕಾಪಾಡಬೇಕು ಅಂತ ಒಬ್ಬ ವ್ಯಕ್ತಿ ರಾಹುಲ್ ಗಾಂಧಿ ಅವರು ಕಾಶ್ಮೀರ್, ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ ಪಾದಯಾತ್ರೆ, ಮಣಿಪುರಿಂದ ಮುಂಬೈ ತನಕ ಭಾರತ್ ಜೋಡೋ ನ್ಯಾಯ ಯಾತ್ರೆ ಮಾಡ್ತಾರೆ. ಅದು ಕಾಂಗ್ರೆಸ್ ಪಕ್ಷದ ಇತಿಹಾಸ. ನಮ್ಮ ನಾಯಕರಾದಂತ DK Shivakumar ಅವರು ಒಂದು ಮಾತು ಹೇಳ್ತಾರೆ,
ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ. ಈ ದಾನ ಧರ್ಮ ಮಾಡುವ ಕೈ ರಾಹುಲ್ ಗಾಂಧಿ ಅವರ ಕೈ, ಈ ದಾನ ಧರ್ಮ ಮಾಡುವ ಕೈ ಸಿದ್ದರಾಮಯ್ಯನವರ ಕೈ, ಈ ದಾನ ಧರ್ಮ ಮಾಡುವ ಕೈ ಡಿ.ಕೆ. ಶಿವಕುಮಾರ್ ಅವರ ಕೈ, ಈ ದಾನ ಧರ್ಮ ಮಾಡುವ ಕೈ ತಿಮ್ಮಾಪುರ್ ಅವರ ಕೈ, ಈ ದಾನ ಧರ್ಮ ಮಾಡುವ ಕೈ ಶಿವಾನಂದ ಪಾಟೀಲ್ ರವರ ಕೈ, ಈ ದಾನ ಧರ್ಮ ಮಾಡುವ ಕೈ ನಮ್ಮ ಅಭ್ಯರ್ಥಿಯಾದಂತ ಸಂಯುಕ್ತ ಪಾಟೀಲ್ರ ಕೈ. ಈ ಕೈಯನ್ನ ನೀವು ಬಲಪಡಿಸಬೇಕು, ಈ ಕೈಯನ್ನ ನೀವು ಜೊತೆ ತಗೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ನನ್ನ ಎಲ್ಲ ಯುವಕ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತಾ.